Jr. NTR Prashanth Neel cinema ಘೋಷಣೆಯಾಗಿ ಕೆಲವು ವರ್ಷ ಕಳೆದಿವೆ. ಹೀಗಾಗಿ ಈಗ ಈ ಚಿತ್ರವನ್ನು ಆರಂಭಿಸಲೇಬೇಕಾದ ಅನಿವಾರ್ಯತೆ ಇದೆ. ಈ ಚಿತ್ರಕ್ಕೆ ಡ್ರ್ಯಾಗನ್ ಎಂದು ಶೀರ್ಷಿಕೆ ಇಡಲಾಗಿದೆ ಎನ್ನಲಾಗುತ್ತಿದೆ. ಪ್ರಶಾಂತ್ ನೀಲ್ ಅವರು ಮುಂದಿನ ಚಿತ್ರ ಇದೇ ಆಗಿರಲಿದೆ ಎಂದು ವರದಿಯಾಗಿದೆ. Prabhas ಹಾಗೂ ಪ್ರಶಾಂತ್ ನೀಲ್ ಮುಂದಿನ ಸಿನಿಮಾ ಯಾವುದು ಎನ್ನುವ ಬಗ್ಗೆ ಅಭಿಮಾನಿಗಳಿಗೆ ಕುತೂಹಲ ಇದೆ. ಈ ಬಗ್ಗೆ ಯಾವುದು ಸ್ಪಷ್ಟವಾಗಿಲ್ಲ. Jr. NTR ಅವರು ದೇವರ ಹಾಗೂ ವಾರ್ 2 ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿ ಇದ್ದಾರೆ. ಇತ್ತ ಪ್ರಶಾಂತ್ ನೀಲ್ ಅವರು ಸಲಾರ್ ಬಳಿಕ ಯಾವುದೇ ಸಿನಿಮಾ ಘೋಷಣೆ ಮಾಡಿಲ್ಲ. ಹೀಗಾಗಿ ಪ್ರಶಾಂತ್ ನೀಲ್ ಸಲಾರ್ 2 ಕೈಗೆತ್ತಿಕೊಳ್ಳಲಿದ್ದಾರೆ ಎಂದು ವರದಿಯಾಗಿತ್ತು. ಆದರೆ ಇದರಲ್ಲಿ ನಿಜವಿಲ್ಲ ಎಂದು ವರದಿಯಾಗಿದೆ. ಸಲಾರ್ ಸಿನಿಮಾ ಕಳೆದ ವರ್ಷಾಂತ್ಯಕ್ಕೆ ರಿಲೀಸ್ ಆಗಿ 600 ಕೋಟಿ ರೂಪಾಯಿ ಕಮಾಯಿ ಮಾಡಿತು. ಈ ಚಿತ್ರದಿಂದ Prabhas ಗೆಲುವಿನ ನಗೆ ಬೀರಿದರು. ಪ್ರಶಾಂತ್ ನೀಲ್ ಅವರು ಈಗ ಹೇಳಿರೋದು ಅರ್ಧ ಕತೆ ಮಾತ್ರ. ಹೀಗಾಗಿ ಪೂರ್ತಿ ಕತೆ ತಿಳಿಯಲು ಸಲಾರ್ 2 ಬರಬೇಕಿದೆ. Jr. NTR ಅವರು ದೇವರ ಹಾಗೂ ವಾರ್ 2 ಚಿತ್ರಗಳಲ್ಲಿ ಬ್ಯುಸಿ ಇರುವುದರಿಂದ ಪ್ರಶಾಂತ್ ನೀಲ್ ಸಲಾರ್ 2 ಸಿನಿಮಾ ಕೆಲಸ ಆರಂಭಿಸಲಿದ್ದಾರೆ ಎಂದು ಹೇಳಲಾಗಿತ್ತು. ಆದರೆ ಇದು ನಿಜವಿಲ್ಲ. ಪ್ರಶಾಂತ್ ನೀಲ್ ಹಾಗೂ Jr. NTR cinema ಘೋಷಣೆಯಾಗಿ ಬಹಳ ಸಮಯ ಕಳೆದಿವೆ. ಹೀಗಾಗಿ ಈಗ ಈ ಚಿತ್ರವನ್ನು ಆರಂಭಿಸಲೇಬೇಕಾದ ಅನಿವಾರ್ಯತೆ ಇದೆ. ಈ ಚಿತ್ರಕ್ಕೆ ಡ್ರ್ಯಾಗನ್ ಎಂದು ಶೀರ್ಷಿಕೆ ಇಡಲಾಗಿದೆ ಎನ್ನಲಾಗುತ್ತಿದೆ. ಪ್ರಶಾಂತ್ ನೀಲ್ ಅವರು ಮುಂದಿನ ಚಿತ್ರ ಇದೇ ಆಗಿರಲಿದೆ ಎಂದು ವರದಿಯಾಗಿದೆ. Prabhas ನಟನೆಯ ಕಲ್ಕಿ 2898 AD cinema ಈಗಷ್ಟೇ ರಿಲೀಸ್ ಆಗಿದೆ. ಈ ಚಿತ್ರ ಒಂದೇ ವಾರದಲ್ಲಿ 700 ಕೋಟಿ ರೂಪಾಯಿ ಗಳಿಕೆ ಮಾಡಿದೆ. ಇದರ ಜೊತೆಗೆ ಅವರು ರಾಜಾ ಸಾಬ್ ಚಿತ್ರದ ಕೆಲಸಗಳಲ್ಲಿ ತೊಡಗಿಕೊಂಡಿದ್ದಾರೆ. ಈ ಚಿತ್ರವನ್ನು ಮಾರುತಿ ನಿರ್ದೇಶನ ಮಾಡುತ್ತಿದ್ದಾರೆ. ಸಂದೀಪ್ ರೆಡ್ಡಿ ವಂಗ ನಿರ್ದೇಶನದ ಸ್ಪಿರಿಟ್ ಚಿತ್ರದಲ್ಲೂ Prabhas ನಟಿಸುತ್ತಿದ್ದಾರೆ. ಇವುಗಳ ಮಧ್ಯೆ ಅವರು ಸಲಾರ್ 2 ಚಿತ್ರಕ್ಕೆ ಸಮಯ ಮಾಡಲು ಸಾಧ್ಯವಾಗುತ್ತಿಲ್ಲ.